ಯಯಾತಿ. ಈ ಯಯಾತಿ ನಾಟಕದಲ್ಲಿ ಬಹಳ ಮುಖ್ಯವಾದ ಪಾತ್ರನೇ ಯಯಾತಿ. ಅದರಿಂದಾನೇ ಯಯಾತಿ ನಾಟಕ ಯಯಾತಿ ಅನ್ನೋ ಹೆಸರಿನ ಶೀರ್ಷಿಕೆಯಿಂದನೇ ಕೂಡ ಗಿರೀಶ್ ಕಾರ್ನಾಡ್ ಅದನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇದು ಮೂಲತಃ ಮಹಾಭಾರತದ ಒಂದು ಆಖ್ಯಾನದಲ್ಲಿ ಬರುವಂತಹ ಒಂದು ಪ್ರಸಂಗ. ಅಲ್ಲಿಂದ ಗಿರೀಶ್ ಕಾರ್ನಾಡ್ ಇದನ್ನು ತೆಗೆದುಕೊಂಡು ನಮ್ಮ ಇವತ್ತಿನ ಸಮಾಜ ಹೇಗಿದೆ ಮತ್ತು ಯುರೋಪಿನ ಸಮಾಜ ಹೇಗಿದೆ, ಅಲ್ಲಿಯ ಹೆಣ್ಣು ಮಕ್ಕಳ ವರ್ತನೆ ಹೇಗೆ, ಭಾರತೀಯ ಹೆಣ್ಣು ಮಕ್ಕಳ ವರ್ತನೆ ಹೇಗೆ, ಅವೆಲ್ಲವನ್ನು ಅಭ್ಯಾಸ ಮಾಡಿ ಯಯಾತಿ ಅನ್ನೋ ನಾಟಕದಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಯಯಾತಿ ಪುರು ಅನ್ನುವಂಥ ಎರಡು ಪುರುಷ ಪಾತ್ರಗಳಿವೆ. ಹಾಗೆಯೇ ದೇವಯಾನಿ ಅನ್ನುವಂಥ ಒಂದು ಪಾತ್ರ ಇದೆ. ಇವಳು ಬ್ರಾಹ್ಮಣ ಕನ್ಯೆ, ಬ್ರಾಹ್ಮಣತ್ವವನ್ನು ಅಥವಾ ಸಮಾಜದ ಉನ್ನತವಾದ ಲೇಯರನ್ನು ಪ್ರತಿನಿಧಿಸ್ತಾಳೆ. ಎರಡನೇ ರಾಕ್ಷಸ ಕನ್ಯೆಯಾಗಿರುವಂತಹ ಶರ್ಮಿಷ್ಠ ಇದ್ದಾಳೆ. ಆಕೆ ರಾಕ್ಷಸ ಕುಲವನ್ನು, ಆ ಗುಣವನ್ನು, ಹಸಿರು ಗುಣವನ್ನು ಪ್ರತಿನಿಧಿಸ್ತಾಳೆ. ಚಿತ್ರಲೇಖೆ ಅನ್ನುವಂಥ ಒಂದು ಕ್ಷತ್ರಿಯ ಗುಣ ಇರುವಂಥ ಒಬ್ಬಳು ಹೆಣ್ಮಗಳಿದ್ದಾಳೆ. ಇನ್ನೊಬ್ಬಳು ಸ್ವರ್ಣಲತೆ ಅಂತ ದಾಸಿ ಕುಲವನ್ನು ಆಕೆ ಪ್ರತಿನಿಧಿಸ್ತಾಳೆ. ಸೊ ಈ ನಾಲ್ಕು ಹೆಣ್ಣು ಮಕ್ಕಳ ಪಾತ್ರ ಪರಿಚಯವನ್ನು ಕೂಡ ನಾವು ನೋಡ್ಬೋದು. ಮೊದಲಿಗೆ ಯಯಾತಿ ಅನ್ನುವಂತಹ ಒಂದು ಪಾತ್ರ. ಪುರಾಣ ಮತ್ತು ನಾಟಕ ಈ ಎರಡರಲ್ಲೂ ಕೂಡ ಯಯಾತಿ ಪಾತ್ರಗಳನ್ನ ನಾನು ನನ್ನ PhD ಪ್ರಬಂಧದಲ್ಲಿರ್ಬೋದು ಅಥವಾ ನಿಮಗೆ ಕ್ಲಾಸ್ ತಗೊಳ್ಳುವಾಗಲೂ ಕೂಡ ವಿಶ್ಲೇಷಣೆ ಮಾಡಿದ್ದೀನಿ. ಪುರಾಣದಲ್ಲಿ ಯಯಾತಿಯ ತಂದೆ ನಹುಷ ಬಹಳ ಧರ್ಮಿಷ್ಠನಾದ ರಾಜ, ತುಂಬ ದರ್ಪದಿಂದ ಬದುಕ್ತಂಥವನು, ಅಧಿಕಾರದ ಎಲ್ಲ ಉನ್ನತಿಯನ್ನೇರಿ ಇಂದ್ರ ಪದವಿಯನ್ನು ಕೂಡ ಪಡ್ಕೋತಾನೆ. ಆದರೆ ಅದೇ ಅಹಂಕಾರದಿಂದ ಅವನು ಅಧಿಕಾರವನ್ನು ಅಕಾಲದಲ್ಲಿ, ಅಂದರೆ ಆತ ರಾಜನಾಗಿರುವ ಸಂದರ್ಭದಲ್ಲಿಯೇ ಕಳ್ಕೊತಾನೆ. ಅವನದೇ ರಕ್ತಗುಣ ಇರುವಂಥ ಯಯಾತಿ ಕೂಡ ನಹುಷನಂತೆಯೇ ಪರಾಕ್ರಮಿ, 100 ಅಶ್ವಮೇಧ ಯಾಗವನ್ನು ಕೂಡ ಮಾಡಿದಂಥವನು. ಇಂಥ ರಾಜನು ಕೂಡ, ಪರಾಕ್ರಮಿ ರಾಜನು ಕೂಡ, ಅವನ ಅಣ್ಣ ಅಂದರೆ ಯಯಾತಿ ಅಣ್ಣ ಯತಿ ಅನ್ನುವಂಥ ಒಬ್ಬ ಇರ್ತಾನೆ. ಅವನೊಬ್ಬ ಯೋಗಿಯಾಗಿ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡೆದ್ರೆ ಯಯಾತಿ ಮಾತ್ರ ಯತಿಗಿಂತ ತದ್ವಿರುದ್ಧವಾದ ಸ್ವಭಾವವನ್ನು ಹೊಂದದಂಥವನು. ಅಂದರೆ ಯಯಾತಿ ಧರ್ಮ ಇರುವಂಥ ರಾಜನಾದರೂ ಕೂಡ ಪುರುಷಾರ್ಥಗಳ ಹಂತವನ್ನು ಕ್ರಮವಾಗಿ ಮೇಲೇರಿ ಸ್ವರ್ಗಸ್ಥಾನ ಪಡಿಬೇಕು ಅನ್ನುವಂಥ ಭಾರತೀಯ ಮನಸ್ಸುಳ್ಳವನೇ ಆಗಿರುವಂಥ ಯಯಾತಿ. ಧರ್ಮ ಸಂಪಾದಿಸ್ತಾನೆ, ಅರ್ಥವನ್ನು ಸಂಪಾದಿಸ್ತಾನೆ, ಕಾಮವನ್ನು ಮಾತ್ರ ಪೂರ್ಣವಾಗಿ ಪಡೆಯೋಕ್ಕಿಂತ ಮುಂಚೆನೇ ಅಕಾಲ ವೃದ್ಧಾಪ್ಯಕ್ಕೆ ಈಡಾಗ್ತಾನೆ. ಪುರುವಿನಿಂದ, ಅಂದರೆ ತನ್ನದೇ ಮಗ ಪುರುವಿನಿಂದ 1000 ವರ್ಷಗಳ ಆಯುಷ್ಯವನ್ನು ಪುರಾಣದಲ್ಲಿ ಪಡ್ಕೋತಾನೆ. ಇಲ್ಲಿ ಕೇವಲ ಒಂದು ದಿನ ಮಾತ್ರ ಪಡ್ಕೋತಾನೆ ನಾಟಕದಲ್ಲಿ. ಆ ಯೌವನವನ್ನು ಕಾಮತೃಪ್ತಿಗೆ ಬಳಸೋದಕ್ಕೆ ಪ್ರಯತ್ನ ಪಡ್ತಾನೆ. ನಂತರ 1000 ವರ್ಷಗಳ ಸಂಸಾರಿಕ ಸುಖದಿಂದ ಸಂತುಷ್ಟ ಆಗಿದ್ದೀನಿ ಅಂತ ಭಾವಿಸ್ಬೇಡ. ಈ ಪ್ರಪಂಚದಲ್ಲಿ ಆಸೆ ಮತ್ತು ಸಂತುಷ್ಟಿ ಪರಸ್ಪರ ವಿರೋಧಾಭಾಸ ಇರುವಂಥದ್ದು.
ಕಾಮ್ಯ ವಿಷಯಗಳ ಉಪಭೋಗದಿಂದ ಕಾಮ ಶಾಂತ ಆಗೋದೇ ಇಲ್ಲ. ಹೇಗೆ ಬೆಂಕಿಗೆ ತುಪ್ಪ ಸುರಿದಾಗ ಜಾಸ್ತಿ ಆಗುತ್ತೋ ಬೆಂಕಿಯ ರಭಸ, ಹಾಗೆ ಕಾಮವೂ ಕೂಡ ರಭಸ ಜಾಸ್ತಿ ಆಗುತ್ತೆ. ಅದನ್ನು ಉದ್ಬೋಧಿಸಬೇಡ ಅಂತ ಪುರಾಣದಲ್ಲಿ ಹೇಳಿದ್ರೆ ಇಲ್ಲೂ ಕೂಡ ಹಾಗಾಗತ್ತೆ. ಈ ಅರಿವನ್ನು ಪಡೆದಂಥ ಪುರುವಿಗೆ ಯಯಾತಿ ಮರಳಿ ಯೌವನವನ್ನು ಕೊಡ್ತಾನೆ. ಮುಂದೆ ಪುರುಷಾರ್ಥದಲ್ಲಿ ಕೊನೆಯದಾದ ವಾನಪ್ರಸ್ಥಾಶ್ರಮವನ್ನು ಕೂಡ ಸ್ವೀಕರಿಸ್ತಾನೆ. ಹೀಗೆ ಅಂಥ ಅಡ್ಡಿ ಆತಂಕ ಶಾಪಗಳು ಬಂದರೂ ಕೂಡ ಎದೆಗುಂದೋದಿಲ್ಲ ಅವನು. ಪುರುಷಾರ್ಥಗಳನ್ನು ಪೂರ್ಣ ಪ್ರಮಾಣದಲ್ಲಿ ಅನುಭವಿಸ್ತಾನೆ. ಆದರೆ ಸಂಸಾರ ಅಥವಾ ಕಾಮ ಅನ್ನೋ ವಿಷಯದಲ್ಲಿ ಮಾತ್ರ ಎಡವುತ್ತಾನೆ ಅಂಥ ಪರಾಕ್ರಮಿ ರಾಜನು ಕೂಡ. ಸೊ ನಾಟಕ ನಮಗೇನು ಹೇಳ್ತಿದೆ ಅಂದರೆ, 20ನೇ ಶತಮಾನದಲ್ಲಿ ಈಗಲೂ ಕೂಡ ಮನುಷ್ಯ ಎಡುವಂಥದ್ದು ಈ ಒಂದು ವಿಷಯದಲ್ಲಿಯೇ, ಕಾಮ ಅನ್ನುವಂಥ, ಆಸೆ ಅನ್ನುವಂಥ, ಡಿಸೈರ್ ಅನ್ನುವಂಥ ಒಂದು ವಿಷಯದಲ್ಲೇ ಎಡುವುದು. ನಾಟಕ ಅದನ್ನು ಭಾಳ ಪರಿಣಾಮಕಾರಿಯಾಗಿ ಚಿತ್ರಿಸ್ಕೊಡುತ್ತೆ. ಮೂಲದಲ್ಲಿ ಅಪೂರ್ಣತೆಯಿಂದ ಪೂರ್ಣತೆ ಕಡೆಗೆ ಹೋಗ್ತಾ ಇದ್ದಂಥ ಅಪೂರ್ವ ಚೇತನ ಯಯಾತಿ. ಸೊ ಅದ್ರ ಪ್ರಕಾರನೇ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವನ್ನು ಅಳವಡಿಸ್ಕೊಂಡಿದ್ದಂಥವನು. ಆದರೆ ನಾಟಕದ ವಿಷಯಕ್ಕೆ ಅಂತ ಬಂದಾಗ ಪಿತೃವಾಕ್ಯವನ್ನು ಪುರಸ್ಕರಿಸಿದಂಥ ಕಿರಿಯ ಮಗ ಪುರು ಏನು ಮಾಡ್ತಾನೆ, ಪುರುವಿನಿಂದ ಯಯಾತಿ ಯೌವನವನ್ನು ಪಡಿತಾನೆ. 1000 ವರ್ಷಗಳ ಕಾಲ ಅನ್ನೋ ಒಂದು ಆಯುಷ್ಯವನ್ನು ಇಲ್ಲಿ ಕೇವಲ ಒಂದು ದಿನಕ್ಕೆ ಮೊಟಕುಗೊಳಿಸ್ತಾರೆ ಗಿರೀಶ್ ಕಾರ್ನಾಡು. ಅಂದರೆ ಮನುಷ್ಯ ಬುದ್ಧಿ ಕಲಿಯೋದಕ್ಕೆ 1000 ವರ್ಷಗಳು ಬೇಡ, ಕೇವಲ 1 ಗಂಟೆ ಸಾಕು, ದಿನದ 24 ಗಂಟೆ ಕೂಡ ಸಾಕು ಅಂತ. ಯಾಕಂದರೆ ನಾಟಕ ಕೇವಲ 24 ಗಂಟೆಗಳ ಅವಧಿಯಲ್ಲಿ ನಡೀತಾ ಇದೆ. ಹಾಗಾಗಿ ಗಿರೀಶ್ ಕಾರ್ನಾಡು ಕೂಡ ಇದನ್ನು ಅರಿಸ್ಟಾಟಲನ ಒಂದು ನಾಟಕದ ಮಾರ್ಗದ ರೂಪದಲ್ಲಿಯೇ ಕೇವಲ 24 ಗಂಟೆ, ಇವನಿಗೆ ಬುದ್ಧಿ ಕಲಿಯೋದಕ್ಕೆ 1000 ವರ್ಷವನ್ನು ಕೇವಲ ಒಂದು 2 ಗಂಟೆಗಳ ಅವಧಿಗೆ ತೆಗೆದುಕೋತಾರೆ. ಯಾಕಂದರೆ ಧರ್ಮ, ಅರ್ಥ, ಮೋಕ್ಷದಂಗೆ ಕಾಮ ತೃಪ್ತಿಗೊಳ್ಳದೇ ಇರುವಂಥದ್ರಿಂದ, ಪುರುಷಾರ್ಥ ಆದ್ದರಿಂದ 1000 ವರ್ಷಗಳ ಅತೃಪ್ತ ಬದುಕೂ ಕೂಡ ತಿಳಿವಿನಿಂದ ಮರಳಿ ಪುರುವಿಗೆ ಯೌವನವನ್ನು ಕೊಟ್ಟ ಹಾಗೆ ನಾಟಕದಲ್ಲಿಯೂ ಕೂಡ ಕೊಡ್ತಾನೆ. ಕೊನೆಯ ಆಶ್ರಮವಾದಂಥ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸ್ತಾನೆ, ನಾಟಕದಲ್ಲಿಯೂ ಕೂಡ ಹಾಗೆ ಆಗತ್ತೆ. ಹೀಗೆ ಒಂದು ನಿರ್ಣಯವನ್ನು ತೆಗೆದುಕೊಂಡವನು ನಾಟಕದಿಂದ ಬಿಡುಗಡೆ ಹೊಂದುತ್ತಾನೆ ಅಥವಾ ತನ್ನ ಜೀವನದಿಂದ ಬಿಡುಗಡೆ ಹೊಂದುತ್ತಾನೆ, ರಾಜನಿಂದ ಬಿಡುಗಡೆ ಹೊಂದುತ್ತಾನೆ, ಮುಂದೆ ಪುರುವೇನೇ ರಾಜ ಆಗ್ತಾನೆ ಎನ್ನುವಂಥ ಸೂಚನೆ ಇದೆ. ಈ ಯಯಾತಿ ನಾಟಕದ ಧರ್ಮನಿಷ್ಠೆ ಮತ್ತು ಅಂತಸತ್ವ ಒಳಗೊಳ್ಳದೇ ಇರುವಂತಹ ಒಂದು ಕ್ಯಾರೆಕ್ಟರು ನಮ್ಮ ಯಯಾತಿ. ಒಂದರ ದುರ್ಬಲ ವ್ಯಕ್ತಿತ್ವದ ಅಧರ್ಮಿಷ್ಠ ರಾಜನಾಗಿ ಚಿತ್ರಿತ ಆಗಿದ್ದಾನೆ. ಕೇವಲ ತಾರ್ಕಿಕವಾದ ಕಾರಣಗಳನ್ನು ಹುಡುಕೊಂಡು ತನ್ನ ಪ್ರವೃತ್ತಿಗಳಿಗೆ, ಒಳಗಡೆ ಇರುವಂತಹ ಪ್ರವೃತ್ತಿಗಳಿಗೆ ಹೊರದಾರಿಯನ್ನು ಕಂಡ್ಕೋತಾನೆ. ಮೂಲದಲ್ಲಿ ಶಾಪಕ್ಕೆ ಹೆದರದಿದ್ದಂಥ ಯಯಾತಿ ನಾಟಕದಲ್ಲಿ ಶಾಪಕ್ಕೀಡಾದಂಥ ಸಂದರ್ಭದಲ್ಲಿ ಅಸ್ತಿತ್ವನೇ ನಾಶವಾಯಿತು ಅಂತ ಗೋಳಾಡ್ತಾನೆ. ಬಲಗೈಯನ್ನು ಹಿಡಿದು ದೇವಯಾನಿಯನ್ನ ಬಾವಿಯಿಂದ ಮೇಲೆತ್ತಿ ಮದುವೆಯಾದಂಥ ಯಯಾತಿ ವಿಷ ಕುಡಿಯೋದನ್ನು ತಪ್ಪಿಸಿ ಹಸುರ ಕನ್ಯೆ ಶರ್ಮಿಷ್ಠೆಯನ್ನೂ ಕೂಡ ಮದುವೆ ಆಗಬೇಕು ಅಂದ್ಕೊಂಡಂಥ ಯಯಾತಿ ಈಗಾಗಲೇ ರಾಕ್ಷಸ ರಾಜ ಕನ್ಯೆಯನ್ನು ಮದುವೆಯಾಗಿ ಯುವರಾಜ ಪುರುವನ್ನು ಅವಳಲ್ಲಿ ಪಡೆದಿರುವಂತಹ ಯಯಾತಿ ಅದೇ ತನ್ನ ಸೊಸೆ ಬಲಗೈಯಲ್ಲಿ ವಿಷವನ್ನು ಕುಡಿಯುವಂಥ ಸಂದರ್ಭದಲ್ಲಿ ಅವಳ ಕೈ ಹಿಡಿಯೋಕ್ಕಾಗ್ದೇ ತನ್ನ ದೌರ್ಬಲ್ಯವನ್ನು ಒಪ್ಕೊಳ್ಳುವಂತಹ ಅಂಶ ನಾಟಕದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಇದೇ ಸಂದರ್ಭದಲ್ಲಿ ಕಾಂಡೇಕರ್, ವೀಸಾ ಕಾಂಡೇಕರ್ ಬರೆದಿರುವಂಥ ಮರಾಠಿ ಭಾಷೆಯ ಒಂದು ನಾಟಕ ಇದೆ, ಅದು ಸಾರಿ ಒಂದು ಕಾದಂಬರಿ ಇದೆ, ಅದು ಯಯಾತಿ ಅಂತ. ಅದರಲ್ಲಿ ಯಯಾತಿ ಹೆಣ್ಣುಗಳ ಬೆನ್ನಟ್ಟಿ ಹೋಗ್ತಾನೆ, ಸುಖವನ್ನು ಪಡಿತಾನೆ. ನಾಟಕದ ಯಯಾತಿ ಕೂಡ ಪುರುವಿನ ತಾಯಿ, ದೇವಯಾನಿ, ಶರ್ಮಿಷ್ಠೆ ಇನ್ನಿತರ ಹಲವಾರು ಸ್ತ್ರೀಯರ ಜೊತೆ ಕೂಡ ಸುಖಿಸ್ತಾನೆ. ಆದರೆ ಪುರಾಣದ ಯಯಾತಿಗೆ ದೇವಯಾನಿ, ಶರ್ಮಿಷ್ಠೆ, ದೇವಲೋಕದ ಅಪ್ಸರೆಯಾದ ವಿಶ್ವಾಚಿಯೊಂದಿಗೂ ಕೂಡ ಸಂಬಂಧ ಇದ್ದರೆ, ನಾಟಕದಲ್ಲಿ ಕೇವಲ ಒಂದು 3-4 ಹೆಣ್ಣು ಮಕ್ಕಳೊಂದಿಗೆ ಅವನ ಸಂಬಂಧ ಇರುತ್ತೆ. ಇದು ನಾಟಕದಲ್ಲಿ ತಂದಿರುವಂಥ ಪ್ರಮುಖ ಬದಲಾವಣೆ. ಸೊ ಗಿರೀಶ್ ಕಾರ್ನಾಡ್ ಯಯಾತಿ ಪುರಾಣದ ಯಯಾತಿ ಹಾಗೆ ಅಂತರ್ಮಥನ ಮಾಡಿಕೊಳ್ಳದೇನೆ ಕೇವಲ ತರ್ಕದಿಂದಲೇ ತನ್ನ ಅಸ್ತಿತ್ವವನ್ನು ಸ್ಥಾಪಿಸ್ತಾ ಬದುಕಿನ ಸಮಸ್ಯೆಗಳನ್ನು ನಿವಾರಿಸೋದಕ್ಕೋಗಿ ಕಗ್ಗಂಟಾಗಿಸ್ತಾ ಹೋಗ್ತಾನೆ. ಆರಂಭದಲ್ಲಿ ಮಹತ್ವಾಕಾಂಕ್ಷಿಯಾಗಿರ್ತಾನೆ, ಸಫಲನೂ ಆಗ್ತಾನೆ, ಪರಾಕ್ರಮಿಯಂಗೆ ಕಾಣ್ತಾ ಇರುವಂಥ ಯಯಾತಿ ಯಾವಾಗ ಶುಕ್ರಾಚಾರ್ಯರಿಂದ ಅಕಾಲ ವೃದ್ಧಾಪ್ಯಕ್ಕೆ ಈಡಾಗ್ತಾನೋ, ಶಾಪಕ್ಕೀಡಾಗ್ತಾನೋ, ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಂಡು ಬಹಳ ಅಸಹಾಯಕತೆಯಿಂದ ಕರುಣೆ ಉಕ್ಕುವ ಹಾಗೆ ಇವತ್ತಿನ ಮನುಷ್ಯರ ಹಾಗೆ ಕಳವಳಿಸ್ತಾನೆ. ಆಧುನಿಕ ಮನುಷ್ಯ ಹೇಗಿದಾನೋ, ಎಷ್ಟೊಂದು ದುರ್ಬಲ ಆಗಿದಾನೋ ಹಾಗೆ ಕಳವಳಿಸ್ತಾನೆ. ಪ್ರಾರಂಭದಲ್ಲಿ ತಾಯಿ ಇಲ್ಲದೆ ಇರುವಂಥ ಅಸಮರ್ಥನಾದಂತಹ ಅಸಹಾಯಕ ಸ್ಥಿತಿಯನ್ನು ಹೇಳ್ತಾ ಇದ್ದಂಥ ಅನಾಥ ಪ್ರಜ್ಞೆಯ ದುರ್ಬಲನಾಗಿರುವಂಥ ಪುರು ತನ್ನ ಯೌವನದ ತ್ಯಾಗದಿಂದ ತ್ಯಾಗ ಪರಾಕ್ರಮಿಯಾಗಿ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರಾಗಿ ರೂಪಾಂತರಗೊಳ್ತಾನೆ. ಇದು ಈ ನಾಟಕದಲ್ಲಿ ಬಹಳ ಮುಖ್ಯವಾದ ಅಂಶ. ಈ ರೂಪಾಂತರ ಪ್ರಕ್ರಿಯೆ ನವ್ಯ ಸಮಾಜದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು, ನವ್ಯ ಸಾಹಿತ್ಯದಲ್ಲೂ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಯಯಾತಿ ನಾಟಕ ನವ್ಯದ ಒಂದು ಬಹಳ ಮುಖ್ಯವಾದಂತಹ ಪ್ರಕಾರ. ಯಯಾತಿ ಚಂದ್ರವಂಶದ ಅರಸ. ಅವನಿಗೆ ಅವನ ವಂಶದ ಹಿರಿಮೆ ಇರುತ್ತೆ, ಖ್ಯಾತಿ ಇದೆ, ಅಧಿಕಾರ ಇದೆ. ಅವನು ಯುವತಿಯರ ಮನಸ್ಸನ್ನು ತನ್ನ ಮಾತಿನಿಂದ ರೂಪಿನಿಂದ ಗೆಲ್ಲಬಲ್ಲವನಾಗಿರ್ತಾನೆ. ಅವನಿಗೆ ತನ್ನ ವಂಶದ ಬಗ್ಗೆ ಹೆಮ್ಮೆ ತುಂಬ ಗಾಢವಾಗಿದೆ. ಅವನ ಕುಲ ಅಂಥ ಅನುಪಮವಾದ ಕುಲ, ಅಂಥ ಪಿತೃಜನರ ಪರಾಕ್ರಮ ನೋಡಿ, ಹೆಗ್ಗುರುತ ನೋಡಿ ಹಿಗ್ಗಿ ಪರಾಕ್ರಮಶಾಲಿಯಾಗಿದ್ದಂಥವನು, 100 ಅಶ್ವಮೇಧ ಯಾಗ ಮಾಡಿದ್ದಂಥವನು, ತನ್ನ ರಾಜ್ಯವನ್ನು ನಂದನವನವನ್ನಾಗಿ ಸೃಷ್ಟಿಸುವಂಥ ಮಹತ್ವಾಕಾಂಕ್ಷೆ ಇದ್ದಂಥವನು. ಹೀಗೆ ಅವನು ತನ್ನ ಉದ್ದೇಶಗಳನ್ನು, ಮಹತ್ವಾಕಾಂಕ್ಷೆಯನ್ನು ಇಡೀ ನಾಟಕದುದ್ದಕ್ಕೂ ತನ್ನ ಸ್ಟ್ರೆಂತ್ ಆಗಿ ಹೇಳ್ತಾ ಹೋಗ್ತಾನೆ. ಆದರೆ ಶರ್ಮಿಷ್ಠೆ ದೃಷ್ಟಿಯಲ್ಲಿ ಕೇವಲ ದೇವಯಾನಿಯನ್ನು ಮದುವೆ ಆಗಿರೋದು ಸಂಜೀವಿನಿಯನ್ನು ಮದುವೆಯಾದ ಪ್ರೇಮವೀರ, ಅಂದರೆ ಯಾವುದೋ ಒಂದು ಲಾಭಕ್ಕೋಸ್ಕರ ದೇವಯಾನಿಯನ್ನು ಮದುವೆ ಆಗಿರ್ತಾನೆ, ಅವಳ ಸೌಂದರ್ಯಕ್ಕಲ್ಲ ಅನ್ನೋದು ಶರ್ಮಿಷ್ಠೆಯ ವಾದನೂ ಕೂಡ ಸತ್ಯನೂ ಕೂಡ. ಆದರೆ ಅವನು ವಿವಾಹ ಆಗಿರೋದು ಶುಕ್ರಾಚಾರ್ಯ ಮಗಳು, ಅಂದರೆ ಅವಳಿಗೆ ದೇವಯಾನಿ ಎಂದು ತಿಳಿದ ತಕ್ಷಣ ಮರಣವನ್ನು ಗೆಲ್ಲುವ ಆಸೆ. ಯಾಕಂದರೆ ಇವನಿಗೆ ಸಂಜೀವಿನಿ ವಿದ್ಯೆ ಗೊತ್ತಿರೋದ್ರಿಂದ ಯಯಾತಿಗೆ ಸಂಜೀವಿನಿ ವಿದ್ಯೆಯಿಂದ ಮರಣ ಗೆಲ್ಲೋದೇನಾದ್ರು ಬಂದರೆ ಜೀವನ ಪರ್ಯಂತ ದೇವತೆಗಳ ಹಾಗೆ ಸ್ವರ್ಗದಲ್ಲೋ ಮತ್ತೆಲ್ಲೋ ಸುಖಿಸ್ಬೋದು ಅನ್ನುವಂಥ ಒಂದು ಮಹಾನ್ ದುರಾಸೆಯಿಂದ ಅವಳನ್ನು ಮದುವೆ ಆಗ್ತಾನೆ ಅನ್ನುವಂಥದ್ದು ನಾಟಕದ ಅಂಶವೂ ಕೂಡ ಶರ್ಮಿಷ್ಠೆಯ ಮೂಲಕ ಕಾರ್ನಾಡ್ ಹೇಳಿಸುವಂಥದ್ದು. ಈಗಲೂ ಕೂಡ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯೌವನಸ್ಥನಾಗಿ ಉಳಿಬೇಕು ಅನ್ನುವಂಥದ್ದು ಎಲ್ಲರ ಮಹಾದಾಸೆನೆ. ಹೀಗೆ ಕೈಗೆ ಬಂದಂಥ ಬೇಟೆ ತಪ್ಪಿಸ್ಕೊಳ್ಳೋದು ಹಾಗೇನೆ ದೇವಯಾನಿನ ಮದುವೆ ಆಗ್ತಾನೆ. ಹೀಗೆ ಇವೆಲ್ಲವನ್ನು ನಾಟಕದಲ್ಲಿ ಒಂದು ಘರ್ಷಣೆಯ ರೂಪದಲ್ಲಿ ಹೇಳ್ತಾ ಹೋಗ್ತಾರೆ. ಈ ಯಯಾತಿ ಬಲಗೈ ಹಿಡಿದಿದ್ದು ಮತ್ತು ಅವಳ ಸೌಂದರ್ಯ ಮತ್ತು ಕಾರಣ ಅಂತ ಹೇಳಿ ತನ್ನ ಮಾತಿನಿಂದ ದೇವಯಾನಿನ ಸಮಾಧಾನ ಮಾಡ್ತಾನೆ. ಹೀಗೆ ಈ ಶರ್ಮಿಷ್ಠೆ ಮತ್ತು ಯಯಾತಿ ನಡುವಿನ ಮಾತಿನ ಚಕಮಕಿಯಲ್ಲಿ ಶರ್ಮಿಷ್ಠೆ ವಿಷ ಕುಡಿಯೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅವಳ ಬಲಗೈಯನ್ನು ಹಿಡಿತಾನೆ. ಆವಾಗ ಶರ್ಮಿಷ್ಠೆ ತಾರ್ಕಿಕವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ, ಅವತ್ತು ನೀವು ದೇವಯಾನಿಯನ್ನು ಬಾವಿಯಲ್ಲಿ ಬಿದ್ದಾಗ ಬಲಗೈ ಹಿಡಿದು ಮೇಲೆತ್ತಿದ್ರಿ, ಕ್ಷತ್ರಿಯ ರಾಜ ಬಲಗೈ ಹಿಡಿದು ಎತ್ತಿದ್ರೆ ಮದುವೆ ಆಗಲೇಬೇಕು ಅನ್ನುವಂಥದ್ದು ಭಾರತೀಯ ಸಾಂಪ್ರದಾಯಿಕ ನಿಯಮ. ಈಗಲೂ ಕೂಡ ಹಾಗೆ ನೀವು ನಾನು ಬಲಗೈ ಹಿಡಿದಿದ್ದೀರಾ, ನಾನು ವಿಷ ಕುಡಿತಾ ಇದ್ದೀನಿ, ಉಳಿಸ್ಕೊಳ್ಳೋಕ್ಕಾಗುತ್ತಾ ನೋಡಿ, ಮದುವೆ ಆಗ್ತೀರಾ ಅಂತ. ಆದರೆ ಆ ಚಾಲೆಂಜನ್ನು ಸ್ವೀಕರಿಸಿ ಯಯಾತಿ ಶರ್ಮಿಷ್ಠೆಯನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡುವಲ್ಲಿಗೆ ನಾಟಕದ ಒಂದು ಹಂತ ಬರುತ್ತೆ. ಸೊ ಇಲ್ಲೊಬ್ಬ ಚದುರಂಗದಾಟದ ಕಾಯಿಯ ಹಾಗೆ ನಮಗೆ ಯಯಾತಿ ಕಾಣಿಸ್ಕೊಳ್ತಾನೆ. ಈ ಯಯಾತಿ ಪ್ರವೇಶದ ನಂತರ ಚದುರಂಗ ಆಡ್ತಾ ಇದ್ದಂಥ ಇಬ್ಬರಲ್ಲಿ ಒಬ್ಬರ ನಿರ್ಗಮನ ಅನಿವಾರ್ಯ ಅನ್ನುವ ಹಾಗೆ ಆಟದ ಮಧ್ಯೆಯೇ ಹೊರಬಿದ್ದ ದೇವಯಾನಿ, ಅಂದರೆ ದೇವಯಾನಿ ಈ ಸಂಸಾರ ಅನ್ನುವ ಆಟ, ಪಗಡೆ ಅನ್ನುವ ಆಟದಿಂದ ಹೊರಗಡೆ ಹೋಗ್ತಾಳೆ. ಆ ಜಾಗದಲ್ಲಿ ಶರ್ಮಿಷ್ಠೆ ಬರ್ತಾಳೆ. ಆದರೆ ಯಯಾತಿ ತನು ಮಾಡಿದ ದ್ರೋಹಕ್ಕೆ ವೃದ್ಧಾಪ್ಯದ ಶಾಪವನ್ನು ಕೊಡಿಸ್ತಾಳೆ. ಮುಂದೆ ಆಟ ಆಡಬೇಕಾದಂಥ ಯಯಾತಿ ವೃದ್ಧಾಪ್ಯದಿಂದ ನರಳಬೇಕಾಗತ್ತೆ. ಆ ವೃದ್ಧಾಪ್ಯವನ್ನು ತಪ್ಪಿಸೋದಕ್ಕೋಸ್ಕರ ಮಗನೇ ಬರಬೇಕಾಗತ್ತೆ. ಸಂಜೀವಿನಿ ಪಡೆಯಬೇಕಾದ ಯಯಾತಿ ಮೃತ್ಯು ಸ್ವರೂಪಿ ವೃದ್ಧಾಪ್ಯ ಶಾಪವನ್ನು ಪಡೆಯಬೇಕಾಗಿದ್ದು ಚದುರಂಗದ ಆಟದ ಫಲಿತಾಂಶ. ಈ ಆಟದಲ್ಲಿ ಸೋಲನ್ನು ಅನುಭವಿಸಿ ಆಟದಿಂದ ಯಯಾತಿನೇ ಆಚೆ ಬರಬೇಕಾಗತ್ತೆ. ಹೀಗೆ ನಾಟಕದ ಉದ್ದಕ್ಕೂ ಕೂಡ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಂತಹ ಯಯಾತಿ ದುರ್ಬಲತೆ ಕಡೆಗೆ ಸಾಕ್ತಾ ಸಾಕ್ತಾ ಹೋಗುವಂಥದ್ದು ನಾಟಕದ ಬಹಳ ಮುಖ್ಯವಾದಂಥ ಅಂಶ. ಹಾಗೆ ಪುರು ಅನ್ನುವಂಥ ಒಂದು ವ್ಯಕ್ತಿತ್ವ ಆರಂಭದಲ್ಲಿ ಬಹಳ ದುರ್ಬಲನಾಗಿದ್ದಂಥವನು ಕೊನೆಗೆ ತನ್ನ ತಂದೆಯನ್ನು ಗೆಲ್ಲುವ ಮೂಲಕ ಅಥವಾ ರಾಜ್ಯದ ಜನರ ವಿಶ್ವಾಸವನ್ನು ಗಳಿಸೋದ್ರ ಮೂಲಕ ಆತ ಸ್ಟ್ರಾಂಗ್ ಆಗ್ತಾ ಹೋಗುವಂಥದ್ದು ನಾಟಕದ ಬಹುಮುಖ್ಯ ಒಂದು ಸಂಘರ್ಷ ಕೂಡ. ಶಾಪಕ್ಕೆ ಈಡಾದಂಥ ಯಯಾತಿಯ ಒಂದು ಮನಸ್ಥಿತಿಯನ್ನು ಈಗ ನೋಡ್ಬೋದು. ಮಹತ್ವಾಕಾಂಕ್ಷೆ ಹುಚ್ಚಲ್ಲಿ ವೃದ್ಧಾಪ್ಯವನ್ನು ಯಾರಿಗಾದರೂ ಕೊಟ್ಟು ಯೌವನ ಪಡೆಯುವಲ್ಲೂ ಸೋಲ್ತಾನೆ. ಇಲ್ಲಿವರೆಗೂ ಪುರು, ಯಯಾತಿ ಮತ್ತು ಅವನ ವಂಶ ಅಂತಸ್ವತ್ವದ ಬಹಿರ್ಮುಖ ದೃಷ್ಟಿಯಿಂದ ಶೋಧಿಸ್ತಾ ಇದ್ದಂತಹ ಪುರು ಈಗ ಹುಚ್ಚನ ಹಾಗೆ ಬಡಬಡಿಸ್ತಾ ಇರುವ, ಕಳವಳಿಸ್ತಾ ಇರುವಂಥ ದಾರುಣ ಸ್ಥಿತಿಯಲ್ಲಿರುವ ಯಯಾತಿಯ ವ್ಯಕ್ತಿತ್ವವನ್ನು ಇನ್ನಷ್ಟು ನಗ್ನಗೊಳಿಸ್ತಾನೆ. ಶುಕ್ರಾಚಾರ್ಯರು ಉಶಾಪವನ್ನು ನೀಡಿದರು ಅನ್ನೋ ವಿಷಯ ತಿಳಿದ ತಕ್ಷಣ ಯಯಾತಿ ಆನಂದದಿಂದ ಹೋಗ್ತಾನೆ. ಇನ್ನೇನು ತೊಡಕಿದೆ ನನಗೆ ಶರ್ಮಿಷ್ಠ, ನನ್ನ ತಾರುಣ್ಯ ಇನ್ನೂ ಹೋಗಿಲ್ಲ, ನಾನಿನ್ನೂ ನನ್ನ ವಿಜಯವನ್ನು ಪೂರ್ಣಗೊಳಿಸ್ತೀನಿ, ನನ್ನ ಬಾವುಟವನ್ನು ಪತಾಕೆಯನ್ನು ದಿಗಂತದಲ್ಲಿ ಹಾರಿಸ್ತೀನಿ, ಶಾಪ ಇರಲಿ ಅಂತ ಹೇಳ್ತಾ ಇದ್ದೇನೆ ಅವಳು. ಆದರೆ ಶುಕ್ರಾಚಾರ್ಯನಂಥ ಮುದಿಗೊಡ್ಡು ಕೂಡ ಯೌವನವನ್ನು ಪ್ರೀತಿಸ್ತದೆ, ಅದಕ್ಕೆ ಅದು ನನಗೆ ಕೊಟ್ಟಿದ್ದಾನವನು. ಹೀಗೆ ಯೌವನ ತನಗೆ ಸಿಕ್ತು ಅನ್ನುವ ಹಾಗೆ ಭ್ರಮಿತನಾಗಿದ್ದವನು ಸಂಭ್ರಮಿಸ್ತಾ ಇರ್ತಾನೆ. ಆದರೆ ಶುಕ್ರಾಚಾರ್ಯ ಕೊಟ್ಟಂತಹ ವೃದ್ಧಾಪ್ಯವನ್ನು ಯಯಾತಿಯ ಮೂಲಕವಾಗಿ ಅವನ ರಾಜ್ಯದ ಯಾವ ಪ್ರಜೆಗಳು ಕೂಡ ಸ್ವೀಕರಿಸೋದಕ್ಕೆ ತಯಾರಿರೋದಿಲ್ಲ. ಅರ್ಧ ರಾಜ್ಯ ಕೊಡ್ತೀನಿ, ಪೂರ್ತಿ ರಾಜ್ಯ ಕೊಡ್ತೀನಿ, ಏನೆಲ್ಲ ಕೊಡ್ತೀನಿ ಅಂತ ಹೇಳಿದ್ರೂ ಕೂಡ ಒಪ್ಕೊಳ್ಳೋದಿಲ್ಲ. ಆವಾಗ ಮತ್ತೆ ತನ್ನ ಸೋಲಿನ ಅನುಭವ ಯಯಾತಿಗಾಗತ್ತೆ. ಇದು ಅವನ ಒಂದು ವ್ಯಕ್ತಿತ್ವ. ಇನ್ನೊಂದು ಹೇಳುವಂಥ ಒಂದು ಸೋಗು ನೋಡ್ಬೋದು. ಒಂದು ತನ್ನ ಒಳಗಡೆನೇ ಬಚ್ಚಿಟ್ಕೊಂಡಿರುವಂಥ ದುರ್ಬಲ ಅಂದರೆ ಸೋಗಲಾಡಿತನ, ಅಂದರೆ ತನ್ನ ಆದರ್ಶದಲ್ಲಿ ಮುಚ್ಚಿಟ್ಕೊಂಡು ಈ ರಾಜ್ಯದ ಭವಿಷ್ಯ ಮತ್ತು ಭವಿಷ್ಯನ ನಾನು ಯಾಕೆ ರೂಪಿಸ್ತಾ ಇದ್ದೀನಿ, ತನಗೆ ಯಾಕೆ ಯೌವನ ಬೇಕು ಅನ್ನೋದನ್ನು ಆತ ಹೇಳೋದು. ಪುರು ಮತ್ತು ಚಿತ್ರಲೇಖೆಯರಿಗಾಗಿ ತಾನು ಸಾಮ್ರಾಜ್ಯ ಕಟ್ತಾ ಇರೋದನ್ನು, ಆ ಕಾರ್ಯಕ್ಕೆ ತಾನೇ ಸಮರ್ಥ, ಅದಕ್ಕಾಗಿ ತನಗೆ ಯೌವನ ತುಂಬ ಅನಿವಾರ್ಯ ಅಂತ ಸಮರ್ಥನೆ ಮಾಡಿಕೊಳ್ಳುವಾಗ ಅವನ ವ್ಯಕ್ತಿತ್ವ ನಮ್ಗೆ ಅರ್ಥವಾಗುತ್ತೆ. ಆದರೆ ಎಲ್ಲ ಸಮರ್ಥನೆಯ ಹಿಂದೆ ತನ್ನ ಕಾಮಲೋಲುಪತೆಯನ್ನು ಮರೆ ಮಾಡ್ತಾನೆ. ಪುರುವಿನಲ್ಲಿ ಈಗಿರೋ ಅಸ್ತಿತ್ವವನ್ನು ಸ್ವೀಕರಿಸಿ ಅಸಾಮಾನ್ಯಳಾಗು ಚಿತ್ರಲೇಖೆ ಅಂತ ಚಿತ್ರಲೇಖೆಯನ್ನು ಬದಲಾಯಿಸುವಂಥ ಸಂದರ್ಭದಲ್ಲೂ ಕೂಡ ಹೇಳ್ತಾನೆ. ಆದರೆ ಅದಕ್ಕೆ ಅವಳದು ತನ್ನದೇ ಆದ ತರ್ಕವನ್ನು ನೀಡಿ, ನಾನು ಪುರುವಿನಲ್ಲಿ ಬಯಸಿದ್ದಂಥ ಯೌವನ ಈಗ ನಿನ್ನಲ್ಲಿದೆ, ನಾನು ಪುರುವಿನ ಮದುವೆ ಆಗಿದ್ದು ಅವನ ಯೌವನಕ್ಕೋಸ್ಕರ, ಈಗ ನೀನು ಕೂಡ ಪುರುವಿನ ಯೌವನವನ್ನು ಪಡ್ಕೊಂಡಿರೋದ್ರಿಂದ ನನ್ನನ್ನು ಪಡ್ಕೋ, ಇದು ತರ್ಕಶುದ್ಧವಾದ ಮಾತು ಅಂತ ಹೇಳಿದಾಗ ಅವನು ತನ್ನ ಒಳಗಿನ ಎಲ್ಲ ವ್ಯಕ್ತಿತ್ವವು ಕಳಚಿ ನೆಲಕ್ಕೆ ಬಿದ್ದು ಆತನಿಗೆ ತನ್ನ ದುರ್ಬಲತೆ ಅರಿವಾಗುತ್ತೆ. ತನ್ನ ಮಗನಿಗೆ ವೃದ್ಧಾಪ್ಯವನ್ನು ಸ್ವೀಕರಿಸಿ ತನ್ನ ಮಗನ ಯೌವನವನ್ನು ಮರಳಿ ವಾಪಸ್ಸು ಅವನಿಗೆ ಕೊಡೋದ್ರ ಮೂಲಕವಾಗಿ ತನ್ನ ಇನ್ನೊಂದು ಹಂತಕ್ಕೆ ಇವನು ಹೋಗೋದನ್ನು ನಾವು ನೋಡ್ತಾ ಹೋಗ್ಬೋದು. ಚಿತ್ರಲೇಖೆಯ ಆತ್ಮಹತ್ಯೆ ಅದೊಂದು ಪಾಠ ಅವನ ಮನಸ್ಸನ್ನು ಕದಲಿಸುತ್ತೆ, ಬದಲಿಸುವ ಅನಿವಾರ್ಯ ಯತ್ನ ಕೂಡ ಆಗುತ್ತೆ. ಅವನು ಹೇಳ್ತಾನೆ ಒಂದು ಮಾತು, ಒಂದು ಜನ್ಮದಲ್ಲಿ ಕಲಿಯದೇ ಇದ್ದದ್ದನ್ನು ಒಂದು ದಿನದಲ್ಲಿ ಕಲಿಯುವ ಪ್ರಸಂಗ ಬಂತು ಎಂದು ಯಯಾತಿ ಚಿತ್ರಲೇಖೆಗೆ ಹೇಳುವಂಥ ಸಂದರ್ಭದಲ್ಲಿ ಯಯಾತಿ ಬದಲಾವಣೆಯನ್ನು ನಾವು ನೋಡ್ತಾ ಹೋಗ್ಬೋದು. ಅವಳ ಆತ್ಮಹತ್ಯೆಯ ನಂತರ ಶರ್ಮಿಷ್ಠೆ ಕುರಿತು ಒಂದು ಮಾತನ್ನು ಹೇಳ್ತಾನೆ, ಭೋಗದ ಆಸೆ ಉರಿಯುವ ಕಿಚ್ಚಿನಂತೆ ಜೀವನವನ್ನೇ ಬಲಿಗೊಂಡಿದೆ, ನಿವೃತ್ತಿಯಂತೆ ಹೆದರಿ ಪ್ರವೃತ್ತಿಯ ಕಡೆಗೆ ತಿರುಗಿದೆ. ನಿವೃತ್ತಿ ಅಂದರೆ 60 ವರ್ಷ ಆದ ನಂತರ ವಾನಪ್ರಸ್ಥಕ್ಕೆ ಹೋಗುವಂಥದ್ದು, ಪ್ರವೃತ್ತಿ ಅಂದರೆ ವಿಷಯ ಅಥವಾ ಕಾಮ ಲೋಲುಪತೆ. ಆದರೆ ಅಕಾಲ ಯೌವನದಿಂದ ನಾನು ಅದೂ ಸಾಧಿಸಲಿಲ್ಲ. ಪುರು, ನಿನ್ನ ಯೌವನವನ್ನು ತೆಗೆದುಕೋ, ಚೆನ್ನಾಗಿ ರಾಜ್ಯ ಆಳು, ಚಿತ್ರಲೇಖೆಯ ಮರಣದಂಥ ಪಾಠ ಇನ್ನೊಂದಿಲ್ಲ ಅಂತ ಹೇಳಿ ನಾನು ಮಾಡಿರೋ ಪಾಪವನ್ನು ಅರಣ್ಯ ವೃತ್ತದಲ್ಲಿ ತೊಳೆಯಬೇಕು, ಈ ಊರಿನಲ್ಲಿ ಯೌವನ ಕಳೆದೆ ಮುಪ್ಪು ಅರಣ್ಯಕ್ಕಿರಲಿ ಅಂತ ನಿರ್ಧಾರ ಮಾಡಿ ವಾನಪ್ರಸ್ಥಾಶ್ರಮಕ್ಕಾತ ಹೊರಡ್ತಾನೆ.
ಸೊ ಆರಂಭದಲ್ಲಿ ಅತ್ಯಂತ ಮಹತ್ವಾಕಾಂಕ್ಷಿಯಾಗಿದ್ದ, ಚತುರತೆಯಾಗಿದ್ದ ವ್ಯಕ್ತಿಯಾಗಿದ್ದಂಥ ಯಯಾತಿ ಪುರುವಿನ ತಾಯಿ ರಾಕ್ಷಸ ಸ್ತ್ರೀಯನ್ನು ನಂತರ ದೇವಯಾನಿ ಶರ್ಮಿಷ್ಠೆಯನ್ನು ಕೂಡ್ತಾನೆ. ಅಷ್ಟೇ ಅಲ್ಲದೆ ಶರ್ಮಿಷ್ಠೆ ಹೇಳುವಂತೆ ಇಡೀ ಆರ್ಯಾವರ್ತದ ಸ್ತ್ರೀಯರನ್ನೆಲ್ಲ ಕೂಡಬೇಕೆಂಬ ತವಕ ಇರುತ್ತೆ. ಈ ಅಂಶವನ್ನು ನಾವು ಯಯಾತಿಯ ಪ್ರತಿ ನಡೆಯಲ್ಲೂ ಕಾಣ್ತಾ ಹೋಗ್ಬೋದು. ಆದರೆ ವೃದ್ಧಾಪ್ಯದ ಶಾಪಕ್ಕೆ ಗುರಿಯಾದಾಗ ಇಷ್ಟು ವರ್ಷದಿಂದ ಅಭಿಮಾನದಿಂದ ನಿಮಿಷಗಳನ್ನು ತನ್ನ ಅಧೀನದಲ್ಲಿ, ಅಂದರೆ ಯೌವನವನ್ನು ನನ್ನ ಅಧೀನದಲ್ಲಿ ಬೊಕ್ಕಸದಲ್ಲಿ ವಜ್ರದಂತೆ ಬಹಳ ಜೋಪಾನವಾಗಿ ಕೂಡಿಟ್ಟಿದ್ದು ಈಗ ಸೋರಿ ಹೋಗ್ತಾ ಇದೆ ಅಂತ ಹೇಳ್ತಾನೆ. ತನ್ನ ಶಾಪವನ್ನೇ ಬೇರೊಬ್ಬರಿಗೆ ಕೊಡಬೇಕು ಅಂತ ಹೇಳಿದಾಗ ಅದು ಯಾರೂ ತಗೊಳ್ಳದೇ ಇದ್ದಾಗ ತುಂಬ ನೊಂದ್ಕೋತಾನೆ. ಹಾಗೆಯೇ ಒಂದ್ಗೊಂದು ಬರುತ್ತೆ, ತನ್ನ ಅರ್ಧರಾಜ್ಯ ಕೊಟ್ಟರೂ ಕೂಡ ವರ್ಗಾಯಿಸೋದಕ್ಕಾಗದೇ ಇದ್ದಾಗ, ಅಂದರೆ ಜನ ತಮ್ಮ ಬಲಿದಾನವನ್ನು ತಮ್ಮ ಎದುರಿಗೆ ಇನ್ನೊಬ್ಬರು ಉಪಭೋಗಿಸೋದನ್ನು ಸಹಿಸೋದಿಲ್ಲ ಅಂತ ತಿಳಿದು ನಿರಾಶನಾಗ್ತಾನೆ. ಇಷ್ಟರಲ್ಲೇ ಯಯಾತಿಗೆ ತನ್ನ ಯೌವನದ ಅಮರತ್ವದ ಕ್ಷಣಿಕತೆಯ ಅರಿವು ಬಂದಿರುತ್ತದೆ. ಆದರೂ ಪುರುವಿನ ಯೌವನ ಪಡೆದು ಚಿತ್ರಲೇಖೆಯನ್ನು ಮುಖಾಮುಖಿಯಾಗ್ತಾನೆ. ಅವಳ ಆತ್ಮಹತ್ಯೆಯಿಂದ ಯಯಾತಿ ಹಠಾತ್ತಾಗಿ ವಾಸ್ತವತೆಗೆಳೆದು ತನ್ನ ಪರಿಸ್ಥಿತಿಯನ್ನು ಮತ್ತು ತನ್ನಿಂದಾದ ದುರಂತವನ್ನು ಕಂಡು ಭೋಗಜೀವನದಿಂದ ನಿವೃತ್ತನಾಗಿ ವಾನಪ್ರಸ್ಥಾಶ್ರಮಕ್ಕೆ ಹೊರಡ್ತಾನೆ. ಮಾಡಿದ ಪಾಪವನ್ನು ಅರಣ್ಯಕ ವೃತ್ತದಲ್ಲಿ ತೊಳೆಯಬೇಕು ಎಂಬ ಮಾತಿನಲ್ಲೇ ತನ್ನ ಕೃತ್ಯದ ಫಲವನ್ನು ಕೊನೆಗೂ ತಾನೇ ಸ್ವೀಕರಿಸಿ ಹೊಣೆಗಾರಿಕೆ ಶಿಲುಬೆಯನ್ನು ತಾನೇ ಹೊರ್ತಾನೆ. ಅಂದರೆ ತನ್ನ ಜವಾಬ್ದಾರಿ ತಾನು ತಗೋತಾನೆ. ಮತ್ತು ಅದರಲ್ಲಿ ತೂಗಾಡುವ ಮಹತ್ವದ ನಿರ್ಧಾರ ಮಾಡಿ ನೇಗಿಲನ್ನು ಅಥವಾ ಶಿಲುಬೆಯನ್ನು ಅವನೇ ಹೊತ್ತು ಮುನ್ನಡೀತಾನೆ. ಆದರೆ ಯಯಾತಿ ಕೊನೆಗೂ ತನ್ನ ಪಾಪಕೃತ್ಯದ ಹೊಣೆಯನ್ನು ಹೊರಲು ಸಿದ್ಧವಾಗಬೇಕಾದ್ರೆ ಚಿತ್ರಲೇಖೆಯ ಆತ್ಮಹತ್ಯೆ ಕೂಡ ಬಹಳ ಮುಖ್ಯವಾಗುತ್ತೆ. ಹಾಗೆ ಶರ್ಮಿಷ್ಠೆಯಂಥ ರಾಕ್ಷಸ ಸ್ತ್ರೀಯ ತ್ಯಾಗವೂ ಅನಿವಾರ್ಯವಾಗುತ್ತೆ. ಅಮರತ್ವದ ಆಸೆಗೆ ಬಲಿಯಾಗಿ ತನ್ನ ಅಶ್ವಮೇಧದ ಪೌರುಷದಿಂದ ಸಾವಿರಾರು ಜನರ ಮಸಣದ ನಡುವೆ ಹೊಸ ಸಾಮ್ರಾಜ್ಯ ಕಟ್ಟುವಂಥ ಮಹತ್ವಾಕಾಂಕ್ಷೆಯ ಬಂಧು ಬಾಂಧವರ ಚಿತೆಗಳ ನಡುವೆ ಸ್ವರ್ಗಕಾಮದ ಹೋಮಧೂಮವನ್ನು ಉರಿಸುವ ಬಯಕೆಯಿಂದ ಅಮಿತವಾದ ಭೋಗಾಪೇಕ್ಷೆಯನ್ನು ಬಯಸಿ ಕಲ್ಪಿತ ಸ್ವರ್ಗದಿಂದ ಕ್ರೂರ ವಾಸ್ತವದ ಬುಡವಿರದ ಬಾವಿಯಲ್ಲಿ ಬೀಳ್ತಾ ಹೋಗ್ತಾನೆ. ಅವನ ಗತಿಗೆ ಅಮರತ್ವವೇ ಪ್ರೇರಣೆ, ಸ್ಥೈರ್ಯಕ್ಕೆ ಆಧಾರವೇ ಯೌವನ ಎಂದು ತಿಳಿದಿದ್ದವನಿಗೆ ಅವೆರಡನ್ನೂ ಕಳೆದುಕೊಂಡು ತನ್ನ ಪರಿಚಯಕ್ಕೆ ತಾರುಣ್ಯವನ್ನೇ ಬಯಸುವ, ತನ್ನ ಪತಾಕೆಯನ್ನು ದಿಗಂತದಲ್ಲಿ ಹಾರಿಸುವ ಯಯಾತಿಯ ಅದಮ್ಯವಾದ ಆಕಾಂಕ್ಷೆಗಳು ಚಿತ್ರಲೇಖೆಯ ಮರಣದಿಂದ ಕೆಲವೇ ಗಂಟೆಗಳಲ್ಲಿ ಶತಶತಮಾನಗಳ ಪಾಠ ಕಲಿತು ವೈರಾಗ್ಯದ ತುತ್ತ ತುದಿಗೇರಿ ತನ್ನ ಕೃತ್ಯದ ಹೊಣೆಗಾರಿಕೆಯನ್ನು, ಅನುಭವದ ಭಾರವನ್ನು ಹೊತ್ತು ಸಾಗುವ ಯಯಾತಿ ಸಮಕಾಲೀನ ನೆಲೆಯ ಸಾರ್ವಕಾಲಿಕ ಪಾತ್ರವಾಗಿದ್ದಾನೆ.